ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ತುಳಸಿ ಹಬ್ಬದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಯಾವ ದಿನ ಆಚರಣೆಯನ್ನು ಮಾಡ್ಕೊಳ್ಬೇಕು, ಇನ್ನು ಶುಭ ಮುಹೂರ್ತ ಏನಿದೆ, ಇನ್ನು ಮನೆಯಲ್ಲಿ ಇರುವಂಥ ಕೆಲವೊಂದು ಸಮಸ್ಯೆಗಳಿಗೆ ತುಳಸಿಯಿಂದ ಯಾವ ರೀತಿ ಪರಿಹಾರವನ್ನು ಮಾಡ್ಕೊಳ್ಬಹುದು, ಇದರ ಜೊತೆಗೆ ಹೊಸ ತುಳಸಿಯನ್ನು ತರುವಂಥವ್ರು ಯಾವ ದಿನ ತಂದರೆ ಶುಭ, ಈ ಎಲ್ಲ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ತುಳಸಿ ಪೂಜೆ ಅಥವಾ tulasihabba, ಇನ್ನು ತುಳಸಿ ವಿವಾಹ ಅಂತ ಹೇಳಿ ಅತ್ಯಂತ ಹಳೆಯ ಹಾಗೆ ಸಾಂಪ್ರದಾಯಿಕ ಹಬ್ಬ ಅಂತ ಹೇಳಿನೇ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತೀವಿ. ಇನ್ನು ಈ ಒಂದು ಹಬ್ಬವು ವೃಂದಾಳ ರೂಪವಾದಂಥ ತುಳಸಿ ದೇವಿಗೆ ಹಾಗೆ ವಿಷ್ಣುವಿನ ರೂಪವಾದಂತಹ ಸಾಲಿಗ್ರಾಮಕ್ಕೂ ನಡೆದಂಥ ವಿವಾಹದ ಒಂದು ಹಬ್ಬ ಆಗಿದೆ. ಇವರಿಬ್ಬರ ವಿವಾಹದ ಸಂಕೇತವಾಗಿ ಪ್ರತಿ ವರ್ಷ ನಾವು ಹಿಂದೂಗಳು ತುಳಸಿ ವಿವಾಹದ ಆಚರಣೆಯನ್ನು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ಆಚರಣೆಯನ್ನು ಮಾಡ್ತೀವಿ. ಇನ್ನು ತುಳಸಿ ವಿವಾಹದೊಂದಿಗೆ ಹಿಂದೂ ಧರ್ಮದಲ್ಲಿ ವಿವಾಹ ಕಾರ್ಯಗಳು ಆರಂಭ ಆಗುತ್ತೆ ಅಂತಲೇ ಹೇಳಿ, ಅಂದರೆ ಈ ಒಂದು ತುಳಸಿ ವಿವಾಹ ಆದ ನಂತರ ಮದುವೆಗೆ ಒಂದು ಶುಭ ಮುಹೂರ್ತಗಳು ನಮಗೆ ಹೆಚ್ಚಾಗಿ ಸಿಗುತ್ತೆ ಅಂತ ಹೇಳಿ ಕಾರ್ತಿಕ ಮಾಸದಲ್ಲಿ ಮದುವೆ ಕಾರ್ಯಗಳನ್ನು ಹೆಚ್ಚಾಗಿ ಅಥವಾ ಶುಭ ಕಾರ್ಯಗಳನ್ನು ಆರಂಭವನ್ನು ಮಾಡ್ಕೊಳ್ತಾರೆ. ಹಾಗೆ ಭಗವಂತ ಮಹಾವಿಷ್ಣುವು ದೇವೋತ್ಥಾನ ಏಕಾದಶಿಯಂದು ಯೋಗ ನಿದ್ರೆಯಿಂದ ಎದ್ದು ಸೃಷ್ಟಿಯ ಕಾರ್ಯವನ್ನು ಮತ್ತೊಮ್ಮೆ ಆರಂಭವನ್ನು ಮಾಡ್ತಾರೆ. ಇದರ ನಂತರ ಅವರು ಸಾಲಿಗ್ರಾಮ ರೂಪದಲ್ಲಿ ತುಳಸಿಯನ್ನು ವಿವಾಹವಾಗ್ತಾರೆ. ಹಾಗಾಗಿ ಈ ಬಾರಿ ನಾವು ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ವಿವಾಹದ ಆಚರಣೆಯನ್ನು ನಾವು ನವೆಂಬರ್ ಎರಡನೇ ತಾರೀಕು ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನಮಗೆ ತಿಥಿ ಮತ್ತು ಪೂಜೆಗೆ ಶುಭ ಮುಹೂರ್ತ ಕೂಡ ಬಹಳ ಮುಖ್ಯ. ಯಾಕಂದರೆ ನಾವು ಏಕಾದಶಿ ಆಚರಣೆಯನ್ನು ಒಂದನೇ ತಾರೀಕು ಆಚರಣೆಯನ್ನು ಮಾಡಬೇಕು, ದೇವೋತ್ಥಾನ ಏಕಾದಶಿಯನ್ನು. ನಂತರ ಎರಡನೇ ತಾರೀಕು ನಾವು ತುಳಸಿ ವಿವಾಹದ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನಾವು ದೇವಿಗೆ ನೈವೇದ್ಯವನ್ನು ಯಾವ ಸಮಯದಲ್ಲಿ ಸಮರ್ಪಣೆಯನ್ನು ಮಾಡಬಹುದು, ಹಾಗೆ ಪೂಜೆಗೆ ಶುಭ ಮುಹೂರ್ತ ಏನಿದೆ, ಇನ್ನು ತುಳಸಿಯನ್ನು ಹೊಸದಾಗಿ ತರೋರು ಯಾವತ್ತು ತೆಗೆದುಕೊಂಡು ಬಂದರೆ ಒಳ್ಳೆಯದು. ಇದರ ಜೊತೆಗೆ ತುಳಸಿ ದೇವಿಯನ್ನು ಅಥವಾ ತುಳಸಿಯನ್ನು ನಾವು ಯಾವ ರೀತಿ ನಮ್ಮ ಮನೆಯಲ್ಲಿರುವಂಥ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರವಾಗಿ ಕೂಡ ಉಪಯೋಗವನ್ನು ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಯೋಣ. ಈಗ ಮೊದಲನೇದಾಗಿ, ಯಾರು ಹೊಸದಾಗಿ ತುಳಸಿಯನ್ನು ತರಬೇಕು ಅಥವಾ ತುಳಸಿಯಿಂದ ನಮಗೆ ಕೆಲವೊಂದು ಸಮಸ್ಯೆಗಳು ಪರಿಹಾರ ಆಗಬೇಕು ಅಂತ ಅನ್ನೋರು ಯಾವಾಗಲೂ ಕೂಡ ಅಷ್ಟೇ, ಇದೊಂದೇ ಅಲ್ಲ, ಯಾರು ಈ ಬಾರಿ ತರಲಿಕ್ಕೆ ಸಾಧ್ಯ ಆಗಿಲ್ಲ, ನೀವು ಬೇಕಿದ್ರೆ ಅದನ್ನು ಪ್ರತಿಯೊಂದು ಶುಕ್ಲ ಪಕ್ಷದಲ್ಲಿ ನೀವು ಬೇಕಿದ್ರೆ ಅಮಾವಾಸ್ಯೆ ಆದ ನಂತರ ಬರುವಂತಹ ಮೊದಲನೇ ಬುಧವಾರ ನೀವು ಈ ರೀತಿಯಾದ ಒಂದು ತುಳಸಿಯನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ಅಥವಾ ನಮಗೆ ಈ ಬಾರಿ ತುಳಸಿ ವಿವಾಹಕ್ಕೆ ತರಬೇಕು, ತುಳಸಿಯನ್ನು ಹೊಸದಾಗಿ ತರಬೇಕು, ತುಳಸಿ ಪೂಜೆಯನ್ನು ಮಾಡಲಿಕ್ಕೆ ಅಂತ ಅನ್ನೋರು ಕೂಡ ಈ ಬಾರಿ ಅಥವಾ ಪ್ರತಿಯೊಂದು ಅಮಾವಾಸ್ಯೆಯಾಗಿ ಬರುವಂಥ ಅಂದರೆ ಶುಕ್ಲ ಪಕ್ಷದಲ್ಲಿ ಬರುವಂಥ ಬುಧವಾರದ ದಿನ ನೀವು ತುಳಸಿಯನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ನೆಡುವುದರಿಂದ ಮನೆಯಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ಕೂಡ ಕಾಣುತ್ತೆ. ಆದರೆ ತುಳಸಿಯನ್ನು ನಾವು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಟು ಅದನ್ನು ಹೇಗೆ ಬೆಳೆಸ್ತೀವಿ ಅದರ ಮೇಲೇ ನಮ್ಮ ಅಭಿವೃದ್ಧಿ ಯಾವಾಗಲೂ ಕೂಡ ಆಗುತ್ತೆ.
ಇನ್ನು ಎರಡನೆಯದಾಗಿ ಮಾಡುವಂಥ ತುಳಸಿಯ ಪರಿಹಾರ. ಇದು ಸಾಮಾನ್ಯವಾಗಿ ನಾವೇನಾದರೂ ಕುಲದೇವರಾಗಲಿ ಅಥವಾ ಮನೆ ದೇವರಾಗಲಿ ಅಥವಾ ಅದೊಂದು ದೇವತಾ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ದೇವಸ್ಥಾನಗಳಿಗೆ ಹೋಗುವಂಥ ಸಂದರ್ಭದಲ್ಲಾಗಿರಲಿ, ಅಥವಾ ಯಾರಾದರೂ ಯಾವುದಾದ್ರೂ ಒಂದು ಫಂಕ್ಷನ್ಗಳಿಗೆ ಹೋಗುವಂಥದ್ದಾಗಿದ್ದರೆ ಮೊದಲು ಜಗಳ ಆಗುತ್ತೆ, ಅಥವಾ ಹೋಗುವಂಥ ಒಂದು ಸಮಯದಲ್ಲಿ ಜಗಳಗಳಾಗಿರ್ಬೋದು. ಒಟ್ಟಿನಲ್ಲಿ ಏನಾದರೂ ಅಡಚಣೆ ಅಥವಾ ಜಗಳಗಳು ಮನೆಯಲ್ಲಿ ಇದ್ದಕ್ಕಿದ್ದಂತೆ ಜಗಳಗಳು ಕೂಡ ಆಗ್ತಾ ಇರುತ್ತೆ. ಈ ರೀತಿಯ ಸಮಸ್ಯೆಗಳೇನಾದರೂ ಕೂಡ ಆಗ್ತಿದ್ರೆ ಅಥವಾ ವಾಸ್ತು ದೋಷಗಳಿದೆ ಅಂತಂದ್ರೂ ಕೂಡ ವಿಶೇಷವಾಗಿ ವಾಯುವ್ಯ ಮೂಲೆಯಲ್ಲಿ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ನೀವು ತುಳಸಿ ಗಿಡವನ್ನು ಇಡೋದ್ರಿಂದ ಅಥವಾ ತುಳಸಿ ಗಿಡವನ್ನು ನೆಡೋದ್ರಿಂದ ಶುಭ ಕಾರ್ಯಗಳಿಗೆ ಆಗುವಂಥ ತೊಂದರೆಗಳಾಗಿರ್ಬೋದು ಅಥವಾ ವಾಸ್ತು ದೋಷಗಳಾಗಿರ್ಬೋದು ಅಥವಾ ಮನೆಯಲ್ಲಿ ಜಗಳಗಳಾಗಿರ್ಬೋದು, ಇದು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನಮ್ಮ ಮನೆ ಹತ್ತಿರ ಸ್ಥಳ ಇಲ್ಲ ಅಂತಂದರೆ ನೀವೇನಾದರೂ ಟೆರೆಸ್ ಮೇಲೆ ಇಟ್ಕೊಳ್ತೀರಾ ಅಂತಂದರೆ ಅಲ್ಲಿ ವಾಯುವ್ಯ ದಿಕ್ಕಿನಲ್ಲಿ ಇಡಬೇಕಾಗತ್ತೆ. ಇನ್ನು ದೇವತಾ ದೇವರ ಮನೆಯಲ್ಲಿ ಇಟ್ಕೊಳ್ತೀವಿ ಅಂದರೆ ಅಲ್ಲಿ ಒಂದು ವಾಯುವ್ಯ ಮೂಲೆಯಲ್ಲಿ. ಈ ರೀತಿಯಾಗಿ ನೀವು ತುಳಸಿಯನ್ನು ಎಲ್ಲೇ ಇಡಬೇಕು ಅಂತ ಅಂದ್ಕೊಂಡಿರ್ತೀರ ಅದು ವಾಯುವ್ಯ ದಿಕ್ಕಿನಲ್ಲಿದ್ದರೆ ಈ ರೀತಿ ಸಮಸ್ಯೆಗಳೇನಾದರೂ ನೀವು ಎದುರಿಸಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಪರಿಹಾರ ಅಂತ ಸಿಗುತ್ತೆ. ಇನ್ನು ತುಳಸಿಯ ಪೂಜೆ ಆಗಲಿ ಅಥವಾ ತುಳಸಿಯ ಆರಾಧನೆ ಆಗಲಿ ಅಥವಾ ತುಳಸಿಯನ್ನು ಬೆಳೆಸೋದು ಬಹಳನೇ ಶುಭ ಅಂತಂತೂ ಹೇಳಿದ್ದಾಯಿತು. ಆದರೆ ತುಳಸಿನ ಪೋಷಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಅಂಟು ಮುಟ್ಟು ಮೈಲಿಗೆ ಈ ರೀತಿ ಆದಂಥ ಸಂದರ್ಭದಲ್ಲಿ ತುಳಸಿಯನ್ನು ಮುಟ್ಟೋಕ್ಕೆ ಹೋಗಬೇಡಿ. ಅಥವಾ ಯಾಕಂದರೆ ತುಳಸಿ ಬಹಳ ಶ್ರೇಷ್ಠವಾದಂಥ ಒಂದು ಗಿಡ. ಹಾಗಾಗಿ ತುಳಸಿಯನ್ನು ಕೂಡ ತಾಯಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ, ಹಾಗೆ ಮಹಾವಿಷ್ಣುವು ಕೂಡ ನೆಲೆಸಿರ್ತಾರೆ. ಹಾಗಾಗಿ ತುಳಸಿಯ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಪೋಷಣೆಯನ್ನು ಮಾಡಿ ತುಳಸಿಯ ಆಶೀರ್ವಾದವನ್ನು ಎಲ್ಲರೂ ಕೂಡ ಪಡೆದುಕೊಳ್ಳಿ. ಹಾಗಾಗಿ ಯಾರು ಹೊಸದಾಗಿ ತರಬೇಕೋ ಅವ್ರಿಗೂ ಕೂಡ ಯಾವ ದಿನ ಅಂತ ತಿಳಿಸ್ಕೊಟ್ಟಿದ್ದೀನಿ, ಆ ರೀತಿಯಲ್ಲಿ ತೆಗೆದುಕೊಂಡು ಬರ್ಬೋದು. ಇನ್ನು ಯಾವ ಒಂದು ಸಮಯದಲ್ಲಿ ಶುಭ ಮುಹೂರ್ತದಲ್ಲಿ ಯಾವತ್ತು ನಾವು ತುಳಸಿಯ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದಾಗ ನವೆಂಬರ್ ಎರಡನೇ ತಾರೀಕು ಅಂತ ಈಗಾಗಲೇ ತಿಳಿಸಿದ್ದಾಯಿತು. ನವೆಂಬರ್ ಎರಡನೇ ತಾರೀಕಲ್ಲಿ ಯಾವ ಒಂದು ಶುಭ ಮುಹೂರ್ತ ಅಂತ ನೋಡೋಣ. ನಾವು ಶನಿವಾರ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿರ್ತೀವಿ. ಇನ್ನು ಭಾನುವಾರ ನವೆಂಬರ್ ಎರಡನೇ ತಾರೀಕು ನಾವು ಪಾರಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ತುಳಸಿ ದೇವಿಯ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕು. ಹಾಗಾಗಿ ಈ ಒಂದು ಸಮಯದಲ್ಲಿ ವಿಶೇಷವಾಗಿ ಯಾರು ಬೆಳಗ್ಗೆ ಪೂಜೆಯನ್ನು ಮಾಡ್ಕೊಳ್ತೀವಿ ಅಂತನ್ನೋರು, ಯಾಕಂದರೆ ಈ ದ್ವಾದಶಿ, ಅದರಲ್ಲೂ ವಿಶೇಷವಾಗಿ ಉತ್ಥಾನ ದ್ವಾದಶಿ ಅಥವಾ ತುಳಸಿ ಪೂಜೆಯ ಆಚರಣೆ ಏನಿದೆ ಅದನ್ನು ಸಂಜೆ ಹೊತ್ತೇ ಮಾಡಬೇಕು ಅನ್ನೋದು ಒಂದು ಶಾಸ್ತ್ರ. ಅಥವಾ ನಮಗೆ ದ್ವಾದಶಿ ತಿಥಿ ಸಿಗಲಿಲ್ಲ ಅಂತ ಅಂದ ಪಕ್ಷದಲ್ಲಿ ಮಾತ್ರ ಮುಗಿಯೋದ್ರೊಳಗೆ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆದರೆ ನಮಗಿಲ್ಲಿ ಸಂಪೂರ್ಣ ದಿನ, ಪೂರ್ತಿ ದಿನ ನಮಗೆ ಒಂದು ದ್ವಾದಶಿ ತಿಥಿ ಪ್ರಾಪ್ತಿ ಇರುತ್ತೆ. ಹಾಗಾಗಿ ನಾವು ತುಳಸಿ ವಿವಾಹವನ್ನು ಸಾಧ್ಯವಾದಷ್ಟು ಸಂಜೆ ಹೊತ್ತಲ್ಲಿ ಮಾಡಿಕೊಂಡ್ರೆ ಅತ್ಯಂತ ಶುಭ. ಇನ್ನು ಸಂಜೆಯ ಮುಹೂರ್ತವೇನು ಅಂತ ನೋಡಿದಾಗ ನವೆಂಬರ್ ಎರಡನೇ ತಾರೀಕು ಸಂಜೆ ಆರು ಗಂಟೆ ನಲವತ್ತೈದು ನಿಮಿಷದಿಂದ ಎಂಟು ಗಂಟೆ ನಲವತ್ತೇಳು ನಿಮಿಷ ಏನಿದೆ ಇದು ಅತ್ಯಂತ ಶುಭ ಮುಹೂರ್ತ. ಯಾಕಂದರೆ ವೃಷಭ ಲಗ್ನದಲ್ಲಿ ಇರುತ್ತೆ, ಶುಕ್ರನ ಒಂದು ಲಗ್ನ ಸ್ಥಿರ ಲಗ್ನ ಆಗಿದೆ. ಹಾಗಾಗಿ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಶುಭ ಮುಹೂರ್ತದಲ್ಲಿ ಸಂಜೆ ಹೊತ್ತಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಪೂಜಾ ವಿಧಾನ ಹೇಗೆ, ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಯಾರಿಗೆ ಈ ಒಂದು ಸಂಜೆ ಹೊತ್ತಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಅಂದ ಪಕ್ಷದಲ್ಲಿ ನೀವು ಬೆಳಗ್ಗೆನೆ ನಾವು ಪೂಜೆಯನ್ನು ಮಾಡಿ, ಅಂದರೆ ಪಾರಣೆಗೂ ಮುಂಚೆ ನಾವು ಪೂಜೆಯನ್ನು ಮಾಡ್ಕೊಳ್ತೀವಿ ಅಂತ ಅನ್ನೋರು ಬೆಳಗ್ಗೆ ಏಳು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಏಳು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಆದರೆ ಸಾಧ್ಯ ಆದಷ್ಟು ಸಂಜೆ ವೇಳೆ ಪೂಜೆ ಬಹಳ ಶುಭ. ಹಾಗಾಗಿ ಸಂಜೆ ವೇಳೆ ಪೂಜೆಯನ್ನು ಮಾಡ್ಕೊಳ್ಳಿ. ಇದಿಷ್ಟು ಕೂಡ ತುಳಸಿ ಹಬ್ಬದ ಬಗ್ಗೆ ಮಾಹಿತಿ ಮತ್ತು ತುಳಸಿಯ ಒಂದು ಸರಳ ಪರಿಹಾರಗಳಾಗಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ನಿಮಗೆ ಈ ಮಾಹಿತಿ ಏನಾದರೂ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.